ನಮಸ್ತೆ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಕೊಪ್ಪಳ ಜಿಲ್ಲೆಯಾದ್ಯಂತ ಮುಂಗಾರು ಆರಂಭದಲ್ಲಿ ಹೆಸರು ಬೆಳೆ ಬೆಳೆ ಬಂದಿತ್ತು ಒಂದು ಕಡೆ ನಿರಂತರ ಮಳೆಗೆ ಹೆಸರು ಬೆಳೆ ನಾಶವಾದರೆ ಇನ್ನೊಂದು ಕಡೆ ರೋಗ ತಗುಲಿ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾಗಿದೆ ಅಳಿದುಳಿದಿರುವ ಆರು ಎಕರೆ ಹೆಸರು ಬೆಳೆ ಕಟಾವು ಮಾಡಿದರೆ ಒಂದು ಚೀಲ ಹೆಸರು ಕೂಡ ಸಿಗಲಿಲ್ಲ ಒಂದು ಜಿಲ್ಲಾ ಹೆಸರನ್ನ ಗದಗ ಎಪಿಎಂಸಿ ಮಾರುಕಟ್ಟೆಗೆ ಕೊಂಡು ಹೋದ್ರು ಕ್ವಿಂಟಾಲ್ಗೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾದ್ರೆ ಹನ್ನೆರಡು ಸಾವಿರ ರೂಪಾಯಿ ಕಟಾವಿಗೆ ಮಷಿನ್ಗೆ ಖರ್ಚಾಗಿದೆ ಕೂಲಿ ಕಾರ್ಮಿಕರಿಂದ ಕಟಾವು ಮಾಡಿಸಿದ್ರೆ ಒಬ್ಬರಿಗೆ ಮುನ್ನೂರ ಐವತ್ತರಂತೆ ಆರು ಎಕರೆಗೆ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ ಈ ಖರ್ಚಿನಿಂದಾಗಿ ಜಿಲ್ಲಾದ್ಯಂತ ರೈತರು ಜಮೀನಿಗೆ ಕಟಾವು ಮಷಿನ್ ತರೋದಕ್ಕೂ ಕೂಡ ಸಾಧ್ಯವಾಗದಷ್ಟು ಹೆಸರು ಬೆಲೆ ಆಗಿರುವುದರಿಂದ ರೈತರ ಎಲ್ಲಾ ಖರ್ಚು ಮಾಡದ್ದೂ ಬಾರದೇ ಇರುವ ಕಾರಣ ತಮ್ಮ ಕೈಯಾರೆ ಹನ್ನೆರಡು ಎಕರೆ ಆರು ಎಕರೆ ಹೀಗೆ ಹೆಸರು ಬೆಳೆಯನ್ನ ಹರಗೆ ನಾಶಪಡಿಸಿದ್ದ ಕುಕನೂರು ತಾಲೂಕಿನ ಎಡೆಹಂಚನಾಳ ಗ್ರಾಮದ ರೈತ ಮಾಂತೇಶ ಕೋಡೂರ ಅವರು ಹಾಗೂ ರೈತ ಶಿವರಾಜ್ ಕಮಟರ್ ಸೂಕ್ತ ಪರಿಹಾರ ಕೊಡಲು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ ಈ ವೇಳೆ ಜಿಲ್ಲೆಯ ರೈತರು ಹಿಂದಿನ ಸಾಲ ತಿಳಿಸಿಕೊಳ್ಳಬೇಕು ಅಂತ ದೊಡ್ಡ ರೈತರಿಂದ ಸಾಲ ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬೆಳೆ ಬೆಳೆದರೂ ಕೂಡ ಈ ವರ್ಷ ರೈತರು ಬೆಳೆಯನ್ನ ತಮ್ಮ ಕೈಯಾರೆ ಹರಿದು ನಾಶಪಡಿಸಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಿರಂತರ ಮಳೆಯಿಂದ ಕೊಪ್ಪ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗಿರ್ತಾರೆ ಪೂರ್ಣ ಹಾಳಾಗ್ಯವು ಎಕರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ ಗೊಬ್ಬರ ಬೀಜ ಏನು ಬೀಜ ಏನು ಗೊಬ್ಬರ ಏನು ಎಲ್ಲ ಹಾಳಾಗಿ ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟೋ ಮಾಡಿದ್ರೆ ಆರ್ ಎಕರೆ ಹೊಲ ಕಟೋ ಮಾಡಿದ್ರೆ ಒಂದ್ ಚೀಲ ಹೆಸರಾಗೈತಿ ಮಾರ್ಕೆಟ್ ನೋಡಿದ್ರೆ ಮೂರ್ಲಿಂಗ ನಾಲ್ಕು ಸಾವಿರ ರೂಪಾಯಿ ಮಿಷನ್ ಎಲ್ಲ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಐತಿ ಒಂದು ಹಳಿಲೆ ಬಿಡಿಸಿದ್ದ ಕೌಲಿ ಕಾರ್ಮಿಕ ಅಂದ್ರೆ ಇವತ್ತು ಎಷ್ಟಪ್ಪ ಅಂದ್ರೆ ಅದು ನಾಲ್ಕು ನಾಲ್ಕೂವರೆ ಐದು ಮಾರ ಲಾಸ್ಟ್ ಅದು ಅವ್ರಿಗೆ ಕೂಡ ಅದು ಖರ್ಚು ಈ ಮಿಷಿನ್ ಎಲ್ಲಿ ಹಾಕಿದ್ದು ಖರ್ಚು ಎರಡು ಕಡೆ ಹೊರತೈತೆ ಅನ್ನೋದಕ್ಕೆ ನಾವು ವಿದ್ವಾಲನಾ ಹರೀಗಿ ಮುಂದಾದ್ರೆ ಅದು ಮುಂದೆ ಹಿಂಗಾರಿ ಬೆಳಿಗ್ಗಾರ ಅನುಕೂಲ ಆಗಲಿ ಅಂತೇಳಿ ಮಾಡಕ್ ಹತ್ತೀವಿ ಶಿವರಾಜ್ ತಂಗಡಿಗೆ ಅವರು ಸಚಿವರಾದ್ರೂ ಉಸ್ತುವಾರಿ ಮಿನಿಸ್ಟರ್ ಆದ್ರೆ ನಮ್ಮ ಕೊಪ್ಪಳ ಇದ್ದಾಗ ಅವರು ಬಂದು ಅಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ ಅಧಿಕಾರಿಗಳನ್ನು ವೀಕ್ಷಣೆ ಮಾಡಿಲ್ಲ ಎಲ್ಲರ ನಿರ್ಲಕ್ಷ್ಯದಿಂದ ಒಂದು ಜನಪ್ರತಿನಿಧಿ ನಿರ್ಲಕ್ಷ್ಯದಿಂದ ನಾವು ರೈತರು ಹಾಳಾಗ ಕತ್ತಿವಿ ಏಟ ರೈತ ಮುಖ್ಯಮಂತ್ರಿ ಮಾಡಿ ಒಂದು ಎಕ್ರಕ ಇದ್ರ ನಮ್ ಸ್ವಲ್ಪ ಒಂದ್ ಪೊಡಿಯರ್ ಹಾಕಂತ ವ್ಯವಸ್ಥೆ ಆಗ್ತು ಅಗಲೆಲ್ಲ ಕೇಳಲ್ಲ ನಿಮ್ಮ ಮನವಿ ಮಾಡ್ಕೊಂತೀವಿ ನಮ್ ಕಷ್ಟ ಆದ್ರ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವ್ ಯಾರನ್ ಕೇಳೋಣ ಹಾಗಾಗಿ ನಾವು ನಿಮ್ಮ ತೆಗೆಟ್ರಾ ಪರಿಹಾರ ಹಾಕಿ ರೈತರನ್ನು ಉಳಿಸ್ತೇನೆ ನಂತರ ಮೆಕ್ಕೆಜೋಳ ಮೇಲು ಹಾಕಲು ಸಮರ್ಪಕವಾಗಿ ಚೂರಿಯ ಗೊಬ್ಬರ ಸಿಗುತ್ತಾ ಅಂತ ಕಣ್ಣೀರು ಹಾಕಿದ್ದ ಅನ್ನದಾತ ಸದ್ಯ ಅತೃಷ್ಟಿಯಿಂದಾಗಿ ಕಂಗಲಾಗಿದ್ದಾನೆ ಬಿಟ್ಟು ಬಡಿದ್ರೆ ಸುರಿದಾರು ಮಳೆ ಬೆಳೆಯನ್ನ ನಾಶ ಮಾಡಿದೆ ಹೀಗಾಗಿ ಹಾಳಾದ ಬೆಳೆ ಬಗ್ಗೆ ಆದಷ್ಟು ಬೇಗ ಸಮೀಕ್ಷೆಗಳು ನಡೆಯಬೇಕು ಜೊತೆಗೆ ಸರ್ಕಾರ ಸೂಕ್ತ ಪರಿಹಾರ ಬಿಡುಗಡೆ ಮಾಡಬೇಕು ಬೆಳೆ ವಿಮೆ ಬಿಡುಗಡೆ ಮಾಡಬೇಕು ಅಂತ ಗ್ರಾಮದ ರೈತಪ್ಪ ಈರಪ್ಪ ತೆಕ್ಕಿನ ಮಳಿ ಆಗ್ರಹ ಮಾಡಿದ್ದಾರೆ ಏನಿದ್ರಿ ಇದ್ರಾಗ ಮಾಡಿದ ಖರ್ಚು ಬರಗಲ್ರಿ ಸರ ಅದಕ್ಕಾಗಿ ಆರ್ ಎಕ್ರೆಕ ಒಂದ್ ಪಾಕೆಟ್ ಎರಡ್ ಪಾಕೆಟ್ ಹಾಕವು ಹರಗಿದ್ರ ಮುಂದಿಗಾರ ದಾರಿ ಕರ್ಗ ಕಟ್ಟಿವಿ ಸರೇನ ಮುಂದೆ ಕಡಲಿ ಪಡ್ಲಿ ಹಾಕ್ಬೇಕ್ರಿ ಸರ ಹ್ಞೂ ರೀ ಎಷ್ಟು ಬಿಟ್ರಿ ಹ್ಞೂ ರೀ ಹರಿಗಿಬಿಟ್ಟವ್ರಿ ಏನೊಂದಿಟ್ಟು ಗೋರ್ಮೆಂಟ್ ಏನು ಪರಿಹಾರ ಕೊಡಸ್ರಿ ನಮ್ಗ ಬಡ್ದ್ರಿ ಏನು ಕಾಳೆಲ್ಲ ಕಡಿಯಲ್ಲ ಇದಾಗ ಏನ್ ನಾಲ್ಕು ಎಕ್ರೆಗೆ ಒಂದ್ ಪ್ಯಾಕೆಟ್ ಆಗಲ್ರಿ ಸರ ಸರ್ ಮತ್ತೆ ಮಳೆ ಹತ್ತಿ ಎಲ್ಲ ಹಾಳಾಗ್ಬಿಟ್ಟಿ ಸರ ಈಗ ಏನ್ ಮಾಡ್ಬೇಕು ಈಗ ಹೆಸರು ಎಲ್ಲ ಸತಿ ಒಂದು ಬುಡ್ಡಿ ಬಿಡ್ತದ ಸರ್ ನಾವು ಇದು ಎಂತ ಆಗಿರಕ ಒಂದ್ ಬುಡ್ಡಿ ಬಿಡ್ಸಿ ನಾಕ್ ನೂರ್ ನಾಲ್ಕು ನೂರ್ಕು ಕೂಲಿಕ್ಕ ಅದ್ರ ದಾಳಕಂತ ಅಂತ ಅಂತೀವಿ ಸರ್ ನಾವು ಏನ್ ಮಾಡಕ್ರಿ ಈಗ ಎಷ್ಟು ಹೆಸರು ಏನು ಏನ್ ನೋಡ್ರಿ ಹಣದ ಎಕರೆ ಹಾಕಿರಿ ಸರ ಏನೇ ಒಂದ್ ನಾಲ್ಕು ಪಕೇಟ್ ಆಗ್ಯಾರೀ ಸರ ಏನ್ ಮಾಡ್ಕು ಸರ್ ಮೂರಿ ಸರ ನಾಕ್ ಎಕ್ರೆ ಹನ್ನೊಂದ್ ಎಕರ ನಾಲ್ಕು ಬಕೆಟ್ ಅಗ್ರಿ ಒಂದು ಕೂರ್ ಹೊಲಾ ಹರಗಿರಿ ಸರ್ ಒಂದ್ ಹೊಲ ಬಿಡ್ಸಿಲ್ರಿ ನಾನು ಸರ್